ಹಾಯ್ ಹಲೋ ನಮಸ್ತೆ, ನಾನು ಗೀತಾ sakkarayapatna. ನಾನಿವತ್ತು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಇದು ಹೊರಡ ದೇವರು ಎಷ್ಟು ನೀಟಾಗಿ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಅಲಂಕಾರ ಆಗಿತ್ತು. ಹಾಗೆ ಮೂಲಸ್ಥಾನಕ್ಕೂ ಸಹ ಬಂದು ಮಂಗಳಾರತಿ ಮಾಡಿಸಿ ನಾವು ಇಲ್ಲಿ ಮೀಸಲು ಒಪ್ಪಿಸಿದ್ವಿ. ಅಂದರೆ ಮೀಸಲು ಇಲ್ಲಿ ಇಲ್ಲೂ ಸಹ ನಾವು ಪಕ್ಕದಲ್ಲಿ ಒಂದು ಆಫೀಸ್ ಇದೆ, ದೇವಸ್ಥಾನದ ಆಫೀಸಲ್ಲಿ ಕೊಡಬೇಕು, ಅಲ್ಲಿ ಕೊಟ್ಟಿದ್ದಾಯಿತು. ಅದಾದ ನಂತರ ನಾವಿಲ್ಲಿ ಗುರು ಕಲ್ಮರುಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಸಹ ಬಂದ್ವಿ. ನೋಡಿ, ಇಲ್ಲಿ ಈಗ ಎಂಟ್ರೆನ್ಸಲ್ಲಿ ನಾವು ಬಂದ್ವಿ. ತುಂಬ ಇಲ್ಲಿ ಬಿಲ್ಪತ್ರೆ ಮರ ಫೇಮಸ್, ಇಲ್ಲಿ ಸಾವಿರಾರು ಬಿಲ್ಪತ್ರೆ ಮರ ಇದೆ, ತುಂಬ ಫೇಮಸ್ ಇಲ್ಲಿ. ಇಲ್ಲಿ ಪ್ರಸಾದಕ್ಕೂ ಸಹ ಬಿಲ್ಪತ್ರನೇ ಕೊಡೋದು. ತುಂಬ ಶ್ರೇಷ್ಠವಾದ ಪುಣ್ಯಸ್ಥಳ ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ಶ್ರೇಷ್ಠವಾದ ಜಾಗ ಇದು. ಎಲ್ಲೂ ನೋಡಿದ್ರು ಬಿಲ್ಪತ್ರೆ ಬಿಲ್ಪತ್ರೆ ಮರ ಇದೆ. ಅದಕ್ಕೆ ನಾವು ಇಲ್ಲೂ ಸಹ ಇಲ್ಲಿ ಎಂಟ್ರೆನ್ಸ್ಗೆ ಬಂದ್ವಿ. ಆಲ್ಮೋಸ್ಟ್ ಇಲ್ಲೂ ಸಹ ಮಡ್ಲ ಇದನ್ನು ಕೊಡಬೇಕಿತ್ತು, ನಾವು ಧನುರ್ಮಾಸದ ಮೀಸಲು ಕೊಡಬೇಕಿತ್ತು. ನಾನು ಹಾಗಾಗಿ ಇಲ್ಲಿ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ. ಆಫೀಸ್ ಹತ್ರ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ಮೀಸಲು ಕೊಟ್ಟು ಬಂದೆ. ಅವರು ನಾಳೆ ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೊಳ್ತಾರೆ ಮೀಸಲು ಮತ್ತು ಮಂಗಳಾರತಿ ಪ್ರತಿ ಪ್ರತಿಯೊಂದನ್ನು ಸಹ ನಾವಿಲ್ಲಿ ಕೊಟ್ಟು ಬ ಕೊಟ್ಟು ಬಂದರೆ ನಮ್ಮ ಇದರಲ್ಲಿ ನಾಳೆ ಬೆಳಗ್ಗೆ ಪೂಜೆ ಮಾಡ್ತಾರೆ. ನಾವಿಲ್ಲಿ ಹಾಗೆ ಮಂಗಳಾರತಿ ತೊಗೊಂಡು ಪ್ರದಕ್ಷಿಣೆ ಹಾಕ್ಕೊಳ್ತಾ ಇದ್ವಿ. ಮಂಗಳಾರತಿ ತೊಗೊಂಡು. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಬಗ್ಗೆ ಸಂಪೂರ್ಣ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ಏನಾದರೂ ಕಮೆಂಟ್ಸ್ ಮಾಡೋಂಗಿದ್ರೆ ಕಮೆಂಟ್ಸ್ ಮಾಡಿ. ಹಾಗೆ ನಾನು ಇಲ್ಲಿ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ತೀರ್ಥ ಪ್ರಸಾದ ತಗೊಂಡು ಇಲ್ಲಿ ಪ್ರಸಾದಕ್ಕೆ ಬಂದೆ. ನಾನು ಆಗಲೇ ಹೇಳ್ದಂಗೆ ಬಿಲ್ಪತ್ರೆನೇ ಕೊಡೋದು, ಬೇರೆ ಹೂವು ಏನು ಕೊಡೋದಿಲ್ಲ. ಇಲ್ಲಿ ಸ್ವಾಮಿಯ ಅಷ್ಟು ಇದಿದೆ ಇಲ್ಲಿ. ಅದಾದ ನಂತರ ನಾವು ಇಲ್ಲಿ ಪ್ರದಕ್ಷಿಣೆ ಮುಗೀತು ನಮ್ಮದು. ಪ್ರದಕ್ಷಿಣೆ ಮುಗಿಸ್ಕೊಂಡ ನಂತರ ನಾವಿಲ್ಲಿ ಇದ್ರ ಕೆಳಗಡೆ ಪಕ್ಕದಲ್ಲಿ ಚೌಡೇಶ್ವರಿ ಅಂದ್ರೆ ಹುಳಿಮರದಮ್ಮ ದೇವಸ್ಥಾನ ಇದೆ. ಅಲ್ಲಿ ಪಕ್ಕದಲ್ಲಿ ಕೆಳಗಡೆ ಹೋಗಿಸ್ಬೋದು ಸ್ವಲ್ಪ, ಅಲ್ಲಿ ಹುಳಿಮರದಮ್ಮ ದೇವಸ್ಥಾನ ಇದೆ. ಅಲ್ಲೂ ಸಹ ಹೋಗಿ ಕರ್ಪೂರ ಹಚ್ಚಿ ಪೂಜೆ ಮುಗಿಸ್ಕೊಂಡ್ಬಂದ್ವಿ. ಅದಾದ ನಂತರ ನಾವಿಲ್ಲಿ ಮೇಲ್ಗಡೆ ಬಂದ್ವಿ. ಇನ್ನೇ ರಂಗನಾಥ ಸ್ವಾಮಿ ಜಾತ್ರೆ ಸ್ಟಾರ್ಟ್ ಆಗ್ತಿದೆಯಲ್ಲ, ಲೈಟಿಂಗ್ಸ್ ಎಲ್ಲ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅಲ್ಲಿಂದ ಬಂದ್ವಿ. ಇಲ್ಲಿಂದ ರಂಗ ಏನು ಎಂಟ್ರೆನ್ಸ್ ಇದೆ ಸಖರಾಯಪಟ್ಟಣದಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಸರಪಣಿ ಕೆಂಚರಾಯ ಸ್ವಾಮಿ ಇದೆ. ಇನ್ನೇನು ನೆಕ್ಸ್ಟ್ ಇಲ್ಲಿ ವಾರಕ್ಕೆ ಕೆಂಚರಾಯ ಸ್ವಾಮಿ ಜಾತ್ರೆ ಇದೆಲ್ಲ ತುಂಬ ಜೋರಾಗುತ್ತೆ ಸರ್, ಅಂದರೆ ಕೊಲ.
ಸ್ವಾಮಿ ಶೇಖರ ರಂಗನಾಥ ಸ್ವಾಮಿ ಮತ್ತು ಕೆಂಚರಾಯ ಸ್ವಾಮಿ ಜಾತ್ರೆ ಜೋರಿರುತ್ತೆ.
ಈಗ ನಾವು ಅದಕ್ಕೆ ಒಂದು ವಾರ ಮುಂಚೆನೇ ಬಂದ್ಬಿಟ್ಟು ಧನುರ್ಮಾಸ ಟೈಮಲ್ಲೇ ನಾವು ಮೀಸಲೆಲ್ಲ ಕೊಟ್ಟು ಮಂಗಳಾರತಿ ಮಾಡಿಸ್ಕೊಂಡು ಇಲ್ಲಿಂದ ತೀರ್ಥ ಸಹ ತೆಗೆದುಕೊಂಡು ಹೋಗ್ತೀವಿ. ಈ ಟೈಮಲ್ಲಿ ಫ್ರೀ ಇರುತ್ತೆ. ಮತ್ತು ಇನ್ನು ನಾಲ್ಕು ದಿವಸ ಆದರೆ ಫುಲ್ ರಶ್ ಇರುತ್ತೆ, ಬರೋಕ್ಕಾಗೋದಿಲ್ಲ. ಈಗ ಎಂಟ್ರೆನ್ಸ್ ಸರಪಣಿ ಕೆಂಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಂದ ನಾ ಸಗಣಿಗಿರಿ ಗು ಬೆಟ್ಟ ತೋರಿಸಿದ್ನಲ್ಲ ನಾನು, ಆ ಬೆಟ್ಟಕ್ಕೆ ಆರಾಮಾಗಿ ಹತ್ಬೋದು. ತುಂಬ ಹತ್ರ ಇಲ್ಲಿಂದ. ಹತ್ತೋರೆಲ್ಲ ಬ ಜಾತ್ರೆ ಇದರಲ್ಲಿ ನೈಟು ಡೇ ಎಲ್ಲ ಹತ್ತುತ್ತಾ ಇರ್ತಾರೆ. ಹಾಗೆ ನಾವಿಲ್ಲಿ ಕಾಯಿ ಹೊಡ್ಕೊಂಡು ಮಂಗಳಾರತಿ ಮಾಡ್ಸೋಣ ಅಂತ ಒಳಗಡೆ ಹೋದ್ವಿ. ಮಂಗಳಾರತಿ ಮಾಡಿಸ್ಕೊಂಡ್ವಿ. ಸ ಶ್ರೀ ಸರಪಣಿ ಕೆಂಚರಾಯ ಸ್ವಾಮಿ ಹತ್ರ ಮಂಗಳಾರತಿ ಮಾಡಿಸ್ಕೊಂಡ ನಂತರ ಇದೇ ಸರಪಣಿ ಕೆಂಚರಾಯ ಸ್ವಾಮಿ.
ಅದರ ಪಕ್ಕದಲ್ಲಿ ಅಮ್ಮನವರಿದ್ದಾರೆ. ಅಮ್ ಅಮ್ಮನವರಿಗೂ ಸಹ ಮಂಗಳಾರತಿ ಮಾಡಿಸಿದ್ದಾಯಿತು. ಅದಾದ ನಂತರ ನಾವಿಲ್ಲಿ ಇದು ಸರಪಳಿ ಕೆಂಚಯ್ಯ ಸ್ವಾಮಿ ಎದುರುಗಡೆ ಇರುವಂತಹ ಉಂಡೆಗಲ್ಲು ಅಂತ ಮ ಅಪ್ಪನೇ ಕಲ್ಲು ಅಂತ ಕೇಳ್ ಕರೀತಾರೆ ಇದನ್ನು.
ವರ್ಷದೊಳಗೆ ಆಗುತ್ತೆ, ಎಲ್ಲ ಅನುಕೂಲ ಆಗುತ್ತೆ.
ಇದರಲ್ಲಿ ನಾವು ಒಬ್ಬರು ಕೇಳ್ತಾಯಿದ್ರು ಆಲ್ಮೋಸ್ಟು. ನಾವು ಸಹ ನಮ್ಮ ಮನೆಯವರು ಸಹ ಒಂದು ಹರಕೆ ಅಲ್ಲಿ ಬೇಡಿಕೊಂಡು ನಾವು ಸಹ ಭಕ್ತಿಯಿಂದ ಬೇಡಿಕೊಂಡು ಕೇಳ್ಕೊಂಡ್ವಿ.
ಇಲ್ಲಿ ವರ್ಷಕ್ಕೆ ಆಗಿ ನಮಗೆ ಮಾಡೋದು ಬೇಕು, ಆ ಥರ ಮಾಡಿಕೊಡುತ್ತಂತೆ
ನಮಸ್ಕಾರ ಮಾಡಿಕೊಂಡು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಮನೆಯವರು ಸಹ.
ಸ್ವಾಮಿ. ಜಯ ಕೆಂಚರಾಯ ಸ್ವಾಮಿ ಕಾಪಾಡು ತಂದೆ.
ಇದರದ್ದು ಏನಂತಂದರೆ ನಮಗೆ ಕೆಲಸ ಆಗುತ್ತೆ ಅಥವಾ ಆಗಲ್ಲ, ಏನು ತೊಂದರೆ ಇದನ್ನು ಸಹ ಹೇಳಿ. ತೊಂದರೆ ಇದ್ದರೆ ತಿರ್ಗೋದಿಲ್ಲ, ಅಥವಾ ತಿರುಗ್ಬಿಟ್ಟು ಮಧ್ಯಕ್ಕೆ ನಿಂತ್ಕೊಳ್ಳುತ್ತೆ.
ಬಲಕ್ಕೆ ತಿರುಗ್ತಾ ಇದೆ.
ಇಲ್ಲ ನಮಗೆ ಸಕ್ಸಸ್ ಆಗುತ್ತೆ, ನಮ್ಮ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಒಂದು ರೌಂಡ್ ಫುಲ್ಲು ತಿರುಗಿಸುತ್ತೆ. ಆಗೋದಿಲ್ಲ, ಖಂಡಿತ ಆಗೋದೇ ಇಲ್ಲ ಅಂತಂದರೆ ಲೆಫ್ಟ್ ಸೈಡಿಂದ ಒಂದು ರೌಂಡ್ ತಿರುಗಿಸುತ್ತೆ. ಅದು ಇಲ್ಲಿ ಸತ್ಯವಾಗಿದ್ದಂತಹದ್ದು. ತುಂಬ ನಂಬಿಕೆ ಇದೆ ಇದು. ನಮಗೂ ಸಹ ಇಲ್ಲಿ ಆಗ್ ಆಯಿತು, ಖುಷಿ ಆಯಿತು. ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಈ ಥರ ನಮ್ಮ ಮನೆಯವ್ರು ಸಹ ಕೇಳಿದ್ರು, ಆಯಿತು ನಮ್ಮಂತೆಯ. ಹಾಗಾಗಿ ಆಗಿ ನಮ್ಮ ಮನೆ ದೇವರು ಆಗಿರೋದ್ರಿಂದ ನಮಗೆ ಈ ಥರ ಭಗವಂತ ಬೇಡಿಕೆ ಆಯ್ತದೆ ಅನ್ನೋದೇ ಒಂದು ಒಂದು ಪುಣ್ಯ, ಒಂದು ನಂಬಿಕೆ, ಭಕ್ತಿ ತುಂಬ ಇದೆ. ತುಂಬ ಇಷ್ಟ ಆಯಿತು, ಖುಷಿ ಆಯಿತು ಸಹ. ನೋಡಿ, ನಿಧಾನವಾಗಿ ಅಪ್ಪಣೆ ಆಗ್ತಿದೆ ನಮಗೆ. ಅದು ಸುಮ್ಮನೆ ಹಿಡ್ಕೊಂಡ್ರೆ ಸಾಕು. ಮತ್ತು ಅದಾದ ನಂತರ ಒಂದು ರೌಂಡ್ ಆದ ತಕ್ಷಣ ನೀವೇನೇ ಅಂದ್ರೂ ಸಹ ಅದನ್ನು ಅಳ್ಳಾಡ್ಸೋಕ್ಕೂ ಸಹ ಆಗೋದಿಲ್ಲ, ಅಷ್ಟು ಇದಿದೆ. ತುಂಬ ಭಕ್ತಿಯಿಂದ ಬೇಡಿಕೊಂಡು ಕೇಳಿಕೊಂಡ್ರೆ ಹಾಗೇ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಪ್ರತಿಯೊಬ್ಬರು ಇಲ್ಲಿ ಅದೇ ಥರನೇ ಬೇಡ್ಕೊಳ್ಳೋದು, ಅದೇ ಥರನೇ ಮಾಡ್ಕೊಳ್ಳೋದು. ತುಂಬ ಜನಕ್ಕೆ ಸಕ್ಸಸ್ ಸಹ ಆಗಿದೆ. ತುಂಬ ಜನಕ್ಕೆ ಆಗಿ ಖಂಡಿತ ಆಗುತ್ತೆ ಸಕ್ಸಸ್ ಇದು ಇದರಿಂದ. ಹಾಗೆ ನಾವು ನಾವು ಬರ್ತಿದ್ವಿ, ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ತಿದ್ವಿ. ಹಾಗಾದರೆ ಯಾವುದು ಕೇಳಿರಲಿಲ್ಲ. ಈ ಸತಿ ತುಂಬ ಸ್ವಲ್ಪ ಇದಿತ್ತು ಅಂತ ನಮ್ಮ ಮನೆಯವ್ರು ಕೇಳಿಕೊಂಡ್ರು. ಆಯಿತು ಅಂತ ಅಪ್ಪಣೆ ಕೊಟ್ಟೈತಾಗುತ್ತೆ ಅಂತ ಭಗವಂತ ಸರಪಣಿ ಕೆಂಚರಾಯ ಸ್ವಾಮಿ ಆಗಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ಬಂದು ನೀವು ಸಹ ಭೇಟಿ ಮಾಡಿ. ಸಖರಾಯಪಟ್ಟಣ ಶ್ರೀ ರಂಗನಾಥ ಸ್ವಾಮಿ ಜಾತ್ರೆ ಮತ್ತು ಶ್ರೀ ಸರಪಣಿ ಕೆಂಚಯ್ಯ ಜಾತ್ರೆ ಜೋರಿರುತ್ತೆ. ಆ ವಿಡಿಯೋನ ಸಹ ನಾನು ಮುಂದಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ಫಾಲೋ ಮಾಡ್ತಾಯಿರಿ, ಓಕೆನಾ? ಹಾಗೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಗೆ ಎಂಡಾಯಿತು. ಸ್ವಾಮಿ ನಮಗೆ ಅಪ್ಪಣೆ ಕೊಟ್ಟಿದ್ದಾಯಿತು ಅಷ್ಟೇ. ನೀವು ಇದಾದಮೇಲೆ ನೀವು ಏನೇ ಅಂದ್ರೂ ಅದನ್ನು ಜರುಗಿಸಾಡೋಕ್ಕೂ ಅಲ್ಲ. ಇಲ್ಲಿ ಸ್ವಾಮಿಯ ಅಂದರೆ ಕೋಳಿ ಕುರಿ ಏನಾದರೂ ಮಾಡಿ ಇದು ಮಾಡೋದಂದರೆ ಪೂರ್ತಿ ಸ್ಪೇಸಸ್ ದೊಡ್ಡದಾಗಿದೆ ಇದು. ಇವತ್ತಿನ ಬ್ಲಾಗ್ ಮುಗ್ದಿದೆ. ಸ್ವಾಮಿ ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ. Okay, bye.